Arakalagudu ತಾಲೂಕಿನ ರಾಮನಾಥಪುರ ಹೋಬಳಿಯ ಬಿಳಗುಲಿ ಗ್ರಾಮದಲ್ಲಿ ಭಾನುವಾರ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ರಾಮನಾಥಪುರ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ ಅಂಬೇಡ್ಕರ್ ಪುತ್ಥಳಿ ತಲುಪಲಾಯಿತು. ನಂತರ ಬೆಳಗಾವಿ ಆಯುಕ್ತರಾದ ಶ್ರೀಮತಿ ಜಾನಕಿ ಮೇಡಂ, ಶಾಸಕ A Manju, I A S academy doctor Shivakumar ಅವರು ಪುತ್ಥಳಿ ಅನಾವರಣವನ್ನು ಮಾಡಿದರು. ನಂತರ ಮಾತನಾಡಿದ ಡಾಕ್ಟರ್ ಶಿವಕುಮಾರ್ ಅವರು, ಈ ದಿನಗಳಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಬೇಕು, ಪ್ರತಿನಿತ್ಯ ಐದು ಗಂಟೆಗಳ ಕಾಲ ಓದುವ ಹವ್ಯಾಸ ರೂಪಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ನಾವು ನಿಂತಿದ್ದೀವಿ ಅಂದಾಗ ನೀವು ಕೂಡ ಅದನ್ನ ಮಾಡೋಕ್ಕೆ ಸಾಧ್ಯ ಆಗತ್ತೆ. ಇದ್ದಾರೆ. ಅದಾದಾಗ ಮಾತ್ರ ನಾವಿವತ್ತು ಪ್ರತಿಮೆ ನಿರ್ಮಾಣವನ್ನ ಮಾಡಿ ಅನಾವರಣ ಮಾಡಿದ್ದನ್ನ ಸಾರ್ಥಕಗೊಳಿಸಕ್ಕೆ ಸಾಧ್ಯ ಆಗತ್ತೆ ಹೊರತಾಗಿ ಈ ನಾನೇನು ಮನಸ್ಸಿನಲ್ಲಿ ಅಭಿಪ್ರಾಯಗಳನ್ನ ಇಟ್ಕೊಂಡಿದ್ದೆ ಅವರೆಲ್ಲನೂ ಕೂಡ ವ್ಯಕ್ತ ಮಾಡಿದ್ದಾರೆ. ಹಾಗಾಗಿ ಮತ್ತೆ ಅದನ್ನ ಪುನರಾವರ್ತನೆ ಮಾಡೋದು ತರವಲ್ಲ. ಬದಲಿಗೆ ನಮ್ಮ ನಡವಳಿಕೆಯನ್ನ ಉತ್ತಮಪಡಿಸ್ಕೊಳ್ಳೋಣ. ಜ್ಞಾನ ಮತ್ತೆ ಶೀಲ ಎರಡೂ ಇದ್ರೆ ಪ್ರಪಂಚ ನಮ್ಮನ್ನ ಗೌರವಿಸುತ್ತೆ, ಗುರುತಿಸುತ್ತೆ ಅನ್ನೋದಕ್ಕೆ ಪ್ರತಿದಿನ ನಮ್ಮ ಎದುರುಗಡೆ ಉದಾಹರಣೆಗಳಿದ್ದಾವೆ. ಆ ನಿಟ್ಟಿನಲ್ಲಿ ಅವೆಲ್ಲರೂ ಕೂಡ ಬಾಬಾ ಸಾಹೇಬರ ಮಾರ್ಗವನ್ನ ಅನುಸರಿಸಿ ಅವರ ಪರಂಪರೆಯನ್ನ ಈಗ ಏನ್ ಮಾಡಿದೀವಿ ಬೇಡ, ನೆನ್ನೆವರೆಗೆ ಏನಾಗಿದೆ ಬೇಡ, ಕನಿಷ್ಠ ಇವತ್ತಿಂದಾದ್ರೂ ನಾವು ನಮ್ಮ ಬದಲಾವಣೆಯನ್ನ ತೆಗೆದುಕೊಂಡು ಬಾಬಾ ಸಾಹೇಬರ ಬುದ್ಧರ ಮಾರ್ಗವನ್ನ ಅನುಸರಿಸೋಣ ಅಂತ ಆಶಿಸ್ತಾ ನಿಮ್ಮೆಲ್ಲರ ಜೊತೆ ನನ್ನ ಭಾಗವಹಿಸುವಿಕೆಗೆ ಸಾಕ್ಷೀಕರಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಬಿಳುಗುಲಿಯ ಸಮಸ್ತ ಗ್ರಾಮಸ್ಥರಿಗೆ, ಅಂಬೇಡ್ಕರ್ ಸಂಘದ ಯುವಕರಿಗೆ ಮತ್ತೆ ಈ ಕಾರ್ಯಕ್ರಮವನ್ನ ರೂಪಿಸೋಕ್ಕೆ ಅಹರ್ನಿಶಿ ದುಡಿದ ಮಹೇಶ್ ಮತ್ತು
ವಿದ್ಯಾರ್ಥಿಗಳು ಎಲ್ಲ ವಯೋಮಾನದವರಿದ್ದೀರಾ, ಎಲ್ರಿಗೂ ಅರ್ಥ ಆಗೋಂಗೆ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ಬಾಬಾ ಸಾಹೇಬ್ರಿಂದ ಏನು ತಗೋಬೇಕು ನಾವು ಅಂತ. ಮೊದಲನೇದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ತುಂಬಾ ರೆಸ್ಪೆಕ್ಟ್ ಬರೋದಕ್ಕೆ ಕಾರಣ ಏನು? ಏನಂದ್ರೆ ಅವ್ರಿಗೆ ತುಂಬಾ ನಾಲೆಡ್ಜ್ ಇತ್ತು, ಅದಕ್ಕೆ ರೆಸ್ಪೆಕ್ಟ್ ಬಂತು ಅಂತ. ಅವರು ತುಂಬಾ ಅಧ್ಯಯನ ಮಾಡಿದ್ರು, ತುಂಬಾ ಓದಿದ್ರು. ಅವರ ಸಮಕಾಲೀನ ಸ್ವಾತಂತ್ರ್ಯ ಹೋರಾಟಗಾರರಿದ್ರಲ್ಲ, ಅವರೆಲ್ಲರಿಗಿಂತ ಹೆಚ್ಚು ಓದಿದ್ರು ಅವರು. ಅದಕ್ಕೆ ಅವ್ರಿಗೆ ಬೆಲೆ ಬಂತು, ರೆಸ್ಪೆಕ್ಟ್ ಬಂತು, ಗೌರವ ಬಂತು. ಸೊ ಇದು ಏನ್ ಮೆಸೇಜ್ ನಿಮಗೆ ಅಂದ್ರೆ, ನಾವು ಸುಮ್ ಸುಮ್ನೆ ಯಾರಿಗೂ ಕೂಡ ನಮ್ಗೆ ಗೌರವ ಕೊಡಿ ಅಂದ್ರೆ ಯಾರು ಕೊಡಲ್ಲ, ಆಮೇಲೆ ಕೊಡ್ಬೇಕಾದ ಅವಶ್ಯಕತೆನೂ ಇಲ್ಲ. ಸೊ ನೀವು ನಾಲೆಡ್ಜಬಲ್ ಆದ್ರೆ, ನೀವು ಎಜುಕೇಟೆಡ್ ಆದ್ರೆ, ನೀವು ವಿದ್ಯಾವಂತರಾದ್ರೆ ನಿಮ್ಗೆ ರೆಸ್ಪೆಕ್ಟ್ ಸಿಗುತ್ತೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಬಾಬಾ ಸಾಹೇಬರು ತುಂಬಾ ನಾಲೆಡ್ಜಬಲ್ ಆಗಿದ್ರು, ತುಂಬಾ ಅಧ್ಯಯನ ಮಾಡಿದ್ರು, ಅದಕ್ಕೆ ಅವ್ರಿಗೆ ಗೌರವ ಕೊಟ್ಟರು. ಮತ್ತು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ, ಸಂವಿಧಾನ ರಚನಾ ಸಭೆಯಲ್ಲಿ ಅವ್ರಿಗೆ ಹೆಂಗೆ ಡ್ರಾಫ್ಟಿಂಗ್ ಕಮಿಟಿಗೆ ಚೇರ್ಮನ್ ಮಾಡಿದ್ರು, ಹೆಂಗ್ ಮಾಡಿದ್ರು? ನೀವು ದಲಿತರು ಅಂದ್ಬಿಟ್ಟು ದಲಿತರ ಕೋಟ ಕೊಡಕ್ಕೆ ಅಂತ ಕರೆದು ಕೊಟ್ಟರು ಅಂತ ಅನ್ಕೊಂಡಿದ್ದೀರಾ?
ಮೂವತ್ತೈದನೇ ಇಸ್ವಿಲಿ ಇವೆಲ್ಲ ಹಕ್ಕುಗಳನ್ನ ತಂದ್ರೂ ಕೂಡ ಅದು ಸಂವಿಧಾನಾತ್ಮಕವಾಗಿ ಕಾನೂನಲ್ಲಿ ರೂಪುಗೊಂಡ್ರು ಕೂಡ ಸಾವಿರದ ಒಂಬೈನೂರ ಐವತ್ತರ ನಂತರ ಇನ್ನೂ ಕೂಡ ನಿಂತಿಲ್ಲ ಅಂದ್ರೆ ಇಲ್ಲೇನೋ ಒಂದು ಎಡವಟ್ಟಾಗಿದೆ ಅಲ್ವಾ, ತಪ್ಪಾಗಿದೆ ಅಲ್ವಾ? ಏನ್ ತಪ್ಪಾಗಿದೆ ಅಂತಕ್ಕಂಥ ಮಾತನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕಿನಂದು ಹೇಳಿರ್ತಕ್ಕಂಥ ಮಾತನ್ನ ನಿಮ್ಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಏನ್ ತಪ್ಪಾಗಿದೆ ಮತ್ತೆ ನಾವು ಏನು ಮಾಡಿದ್ರೆ ಇವೆಲ್ಲವೂ ಕೂಡ ನಮಗೆ ಸಿಗ್ತಿತ್ತು ಮತ್ತೆ ಇವೆಲ್ಲವೂ ಕೂಡ ನಿಂತೋಗ್ತಿತ್ತು ಅಂತಕ್ಕಂಥದ್ದನ್ನ ನಾನು ಇನ್ನ ಐದು ನಿಮಿಷದಲ್ಲಿ ಮಾತನಾಡಿ ನನ್ನ ಮಾತಿಗೆ ವಿರಾಮ ಇಡ್ತೀನಿ ಬಂಧುಗಳೇ. ನೋಡಿ, ನೋಡಿ, ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನನ ಸಮರ್ಪಣೆ ಮಾಡ್ತಾರೆ. ಸೊ ಅಂತ ಸಂದರ್ಭದಲ್ಲಿ ಕೇಳಿ ಪ್ಲೀಸ್, ಇಲ್ಲಿ ದಯಮಾಡಿ ಮಾತಾಡಬೇಡಿ. ಅಂತ ಸಂದರ್ಭದಲ್ಲಿ ಅಂಬೇಡ್ಕರ್ ಸಾಹೇಬರು ದೇಹ ಎಷ್ಟು ಎತ್ತರವಾಗಿತ್ತು, ಎಷ್ಟು ಅಜಾನುಭವ ದೇಹ ಹೊಂದಿದ್ರು ಅಂತಕ್ಕಂಥದ್ದು ನೀವು ಫೋಟೋ ನೋಡಿದ್ರೆ ಗೊತ್ತಾಗುತ್ತೆ. ಸ್ಟ್ಯಾಚು ಅವಳು ಬಹಳ ಎತ್ತರವಾಗಿದ್ರು, ಬಹಳ ಸದೃಢ ದೇಹನ ಹೊಂದಿದ್ರು, ಅದು ಉತ್ತಮವಾದ ಆರೋಗ್ಯನ ಹೊಂದಿದ್ರು. ನೋಡಿ, ಅಂತ ಸಂದರ್ಭದಲ್ಲಿ ಇಷ್ಟು ಗಟ್ಟಿಯಾದಂಥ ದೇಹ ಎಷ್ಟು ಸ್ವರ್ಗವಾಗಿತ್ತು ಅಂದ್ರೆ, ಅವರು ಬರ್ದಿರ್ತಕ್ಕಂಥ ಸಂವಿಧಾನನೇ ಅವ್ರ ಕೈಲಿ ಇಟ್ಕೊ ಬರ್ದೇ ಇರೋ ಆಗದೇ ಇರೋವಷ್ಟು ಸ್ವರ್ಗ ಹೋಗಿತ್ತು. ಸತತ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ಈ ದೇಶಕ್ಕೆ ನಾನು ಯಾವ ರೀತಿ ಹಕ್ಕುಗಳನ್ನ ಕೊಡಬೇಕು, ಬಹುಶಃ ಈಗ ನಾನು ಬದುಕಿದ್ದೀನಿ, ಈ ದೇಶದ ಬಹುಸಂಖ್ಯಾತರನ್ನ ನಾನು ಕಾಪಾಡ್ತಾ ಕಾಪಾಡ್ತಾ ಇದ್ದೀನಿ, ನಾನು ಸತ್ತ ಮೇಲೆ ಯಾವ ರೀತಿ ಜನಗಳನ್ನ ನಾನು ಕಾಪಾಡ್ಕೋಬೇಕು ಅಂತಕ್ಕಂಥದ್ದನ್ನ ಆಲೋಚನೆ ಮಾಡಿ ಅನ್ನ ನೀರು ಬಿಟ್ಟು ಈ ದೇಶದ ಇಡೀ ಪ್ರಪಂಚಗಳ ಎಲ್ಲಾ ಸಂವಿಧಾನಗಳನ್ನು ಅಧ್ಯಯನ ಮಾಡಿ, ಎಲ್ಲ ನಾ ಜಾತಿಗಳ ನಾಡಿ ಮಿಡಿತನ ಅರ್ಥ ಮಾಡಿ ಅವರು ಸಂವಿಧಾನ ಬರೀತಕ್ಕಂಥ ದಿನಗಳು ಎಷ್ಟು ದಿನ ತಗೋತಾರಪ್ಪ ಅಂದ್ರೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ. ಅಷ್ಟೂ ದಿನಗಳು ಕೂಡ ಅವರು ಅನ್ನ ನೀರು ಬಿಟ್ಟು ಇಡೀ ದೇಹ.